ಸರ್ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ವಿರುದ್ಧ ನಾನು ಲೋಕಾಯುಕ್ತ ದಾಖಲು ಮಾಡತಕ್ಕಂಥ ದೂರಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಭಾಷೆಲ್ಲೂ ಕೂಡ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಲಾಗಿದೆ ನನ್ನ ವಿರುದ್ಧ ಆರೋಪ ಪೂರ್ವಕವಾದಂಥ ಯಾವುದೇ ಸಾಕ್ಷ್ಯಾದ ಅಲ್ಲ ಅಂಥೇಳಿ ಹೇಳುವ ಮೂಲ ಜೊತೆಗೆ ಇದ್ರ ಬಗ್ಗೆ ತಾವುಗಳು ವರ್ಣ ಮಾಡಬೇಕು ಅಂತೇಳಿ ಜನರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಸಿದ್ದರಾಮಯ್ಯವರು ಕರೆ ಕೊಟ್ಟಿದ್ದರಿಂದ ಸೊ ನಾನು ದೂರದಾರನಾಗಿ ನಾನು ಮಾಡಿರೋ ಆರೋಪ ನಿಜ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಾತ್ ಇದೆ ಅನ್ನೋದ್ರ ಬಗ್ಗೆ ಮಾಧ್ಯಮಗಳಲ್ಲಿ ಮಾಹಿತಿ ಮತ್ತು ದಾಖಲಾತಿ ನೀಡೋದು ನನ್ನ ಆದ್ಯ ಕರ್ತವ್ಯ ಆಗಿರುತ್ತೆ ಮತ್ತು ಹಕ್ಕಾಗಿರ್ತದೆ ಸೊ ಇದನ್ನೇ ಲಕ್ಷ್ಮಣರವರು ಅಪರಾಧ ಕೃತ್ಯ ಅನ್ನೋ ರೀತಿಯಲ್ಲಿ ಒಂದು ಸುಳ್ ದೂರನ್ನ ದಾಖಲು ಮಾಡಿದರೆ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ವಿಚಾರಣೆ ಬರಬೇಕು ಅಂತೇಳಿ ನನಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ಇದನ್ನು ನಾನು ಹಾಜರಾಗಿದ್ದೀನಿ ಇದೇ ಸ್ಥಳದಲ್ಲಿ ಇದೇ ಸ್ಥಳದಲ್ಲಿ ಲಕ್ಷ್ಮಣವರು ಮಾತಾಡ್ತಾ ಏನು ಆರೋಪ ಮಾಡಿದೆ ಅಂದರೆ ಶ್ರೀಮತಿ ಪಾರ್ವತಿಯವರ ಪರವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಿಶೇಷ ತಹಸೀಲ್ದಾರರು ಶುಲ್ಕವನ್ನು ಪಾವತಿ ಮಾಡಿದ್ರೆ ಅಂತ ಹೇಳಿದ್ದೆ ಅದು ನಿಜ ಅಂತೇಳಿ ಅವರೇ ಹೇಳ್ಕೊಂಡರೆ ಹಾಗಾಗಿ ಅವರು ಮಾತಾಡಿದಂತಹ ವಿಡಿಯೋವನ್ನೇ ನಾನು ಇಲ್ಲಿ ಸಾಕ್ಷಿ ಕೊಟ್ಟಿದ್ವಿ ಅವರ ಪ್ರಕಾರನೇ ನಾನು ಮಾಡಿರೋ ಆರೋಪ ಸುಳ್ಳು ಅಂತ ಕಂಡು ಬರೋಣ ಈ ಪ್ರಕರಣಕ್ಕೆ ಒಂದು ಅಂತಿಮ ವರದಿ ಸಲ್ಲಿಸಿ ಸುಳ್ಳು ದೂರು ದಾಖಲು ಮಾಡೋ ಲಕ್ಷ್ಮಣ ಇರೋದನ್ನೇ ಪ್ರಕರಣ ದಾಖಲು ಮಾಡಿ ಕ್ರಮ ಕಾನೂನು ಕ್ರಮ ಕೈಗಳು ಅಂತೇಳಿ ನಾನು ನನ್ನ ಹೇಳಿಕೆಯನ್ನು ಕೊಟ್ಟಿದ್ದೀನಿ ರಿಟರ್ನ್ ಕಂಪ್ಲೇಂಟ್ ಸರ್ ಈಗ ಅವರ ವಿರುದ್ಧ ಸರ್ ಈಗಾಗಲೇ ನಾನು ಎ ಸಿ ಪಿ ಅವರಿಗೆ ಕೊಟ್ಟಿದ್ದೀನಿ ಲಿಖಿತವಾಗಿ ಇಲ್ಲಿ ನಾನು ಹೇಳ್ಕಿಲ್ಲ ಕೂಡ ಅದೇ ವಿಚಾರ ತಿಳಿಸಿದ್ರು ತನಿಖೆಯಿಂದ ಖಂಡಿತವಲ್ಲ ಸರ್ ಹಾಗೆ ಅವ್ರು ಕೊಟ್ಟರೆ ಸಹ ಅದು ದೂರ ಸಂಬಂಧಪಟ್ಟಾಗೆ ನಾನು ವಿಡಿಯೋ ಸಾಕ್ಷಿಣೆ ಕೊಟ್ಟಿರೋದ್ರಿಂದ ಅವರು ಕಾನೂನು ಕ್ರಮ ಕಾನೂನು ಪ್ರಕಾರನೇ ತೆಳಬೇಕಾಗುತ್ತೆ